ರತ್ನವ ರತ್ನವ ಬಾರಲ್ಲ ಇಲ್ಲಿ ಹೊರಗ. ಹಜಾರಿ ಬಾ ಇಲ್ಲಿ, ನೀವು ಹೊರಗೆ ಬಾ ಮೊದಲು.
ಯಾವಾಗ ಯಾಕೆ ಹೊರಗೆ ನಿಂತು ಹಂಗ ಒದ್ರಕತ್ತದ? ಬಾ ಇಲ್ಲಿ ಒಳಗ್ ಬಾ, ನೀ ಯಾವಾಗಿದ್ದೀದಿ ಬಾ ಇಲ್ಲಿ.
ನಾ ಏನ್ ಬರ್ಲಲ್ಲೇ ಒಳಗ, ಬಾ ಇಲ್ಲಿ ಮೊದಲು ನೀ ಹೊರಗೆ ಬಾ. ನಿಂದು ಇಡೀ ಊರ್ ಮಂದಿಗೆ ಗೊತ್ತಾಗ್ಬೇಕಾಗ್ಯದ. ಒಳಗೆ ಬಂದಂದ್ರ ಯಾರಿಗೂ ಗೊತ್ತಾಗಲ್ಲ, ನೀ ಸೀದಾ ಸಾಪ್ ಹೊರಗೆ ಬಾ ಇಲ್ಲಿ.
ಯಾಕೆ ಯಾಕೆ ನನ್ನ ಮನೆ ಮುಂದೆ ನಿಂತು ಹಿಂಗ ಒದ್ರಕತ್ತಾಕಿ? ಬರ್ತೀನಿ ತಡಿ ನೇನ. ಹಾ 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 ಹಾ, ನೀ ಇದ್ದೇನವ? ಹಾ, ಅದಕ್ಕೆ ಅನೋ ಇಟ್ಟು ಮನೆ ಮುಂದೆ ನಿಂತು ಒದ್ರಕತ್ತಿತ್ತು. ಅಲ್ಲ, ನಿನಗೆ ಜರಾರ ಖಬರ್ ಐತಿ ಯಾರ ಮನೆ ಮುಂದೆ ನಿಂತು ಏನ್ ಒದರ್ಬೇಕು ಏನ್ ಒದರ್ಬಾರ್ದು ಅಂತ ಹೇಳ್ಕೇಸಿಂದ್ರ ಊರ್ ಮಂದಿ ಕೇಳಂಗ ಇಲ್ಲಿ ನಿಂತ ಕೇಸಿಂದ್ರ ಬಾಯಿ ಬಂದಂಗ ಒದರ್ತಿಯಲ್ಲ, ಒಂದಿಟ್ಟು ಮಾನ ಮರ್ಯಾದೆ ಏನಿಲ್ಲನು?
ಏ ಬೋಳಿ, ಮೊದಲ ನಿನಗೈತನ್ ನೋಡ್ಕೋ. ಮಾನ ಮರ್ಯಾದೆ ಅಂತಂದೆಲ್ಲ ಅದು ನಿನಗಾದೇನ್ ನೋಡ್ಕೋ. ಮಾಡಿಸ್ಯಂಗ್ ಸಾಲ ಮಾಡಿಸ್ಯಂಗ್ಸ ಅಲ್ಲ, ನಿನಗೆ ನಾಚಿಕೆ ಬರಲ್ಲನು ಮಂದಿ ಬಟ್ಟಿ ಕಳು ಮಾಡಕ?
ಯಾಕ ಹೆಂಗ್ ಕಾಣ್ತೈತಿ? ಹಾ, ನಾ ಯಾವಾಗಿನ ಬಟ್ಟಿ ಕಳು ಮಾಡೀನಿ? ಬಟ್ಟಿ ಕಳು ಮಾಡೀನಿ ಅಂತ ಬಟ್ಟಿ ಎಲ್ಲಿಂದ ತಂದಿ? ಅಡೆ ಕಡೆ.
ಏ ಬೋಳಿ, ನೀ ಹೇಳಿದ್ರೆ ಹೋಗಕ್ ಬಂದಿಲ್ಲ ಇಲ್ಲಿ, ನನಗೆ ಗೊತ್ತೈತಿ ಎಲ್ಲ. ಅಲ್ಲ, ನಿನ್ನೆ ನನ್ನ ಸೊಸಿ ಹಳ್ಳಕ್ಕ ಒಗಿಲಾಕ್ ಬಂದಾಗ ನನ್ನ ಸೊಸಿ ಬಲಿದು ಲಂಗ ಕಳು ಮಾಡ್ಕೊಂಡ್ ಬಂದಿದ್ದಿ, ಗೊತ್ತೈತಿಲ್ಲ? ನನಗೆ ಗೊತ್ತಿಲ್ಲದ ಮಾಡಿ ನೀನು, ನನಗೆಲ್ಲ ಗೊತ್ತಾಗೈತಿ. ನಿನ್ನ ಬಲ್ಲೆ ಐತಿ ನನ್ನ ಲಂಗ, ಸೀದಾ ಸಾಪ್ ಕೊಡ್ತಿ ಏನಿಲ್ಲ ಅಂತ ಹೇಳು.
ಯಾಕ ತಲೆಗಿಲಿ ಕೆಟ್ಟೈತೇನು? ಹೆಂಗ್ ಮಾತಾಡಕತ್ತಿಯಲ್ಲ? ಅಲ್ಲ, ನಿನ್ನ ಲಂಗ ನಾ ಯಾಕೆ ತಗೊಳ್ಳಿ? ಹೋಗು, ನಿನ್ ಸಸಿ ಹಳ್ಳಕ್ ಬಿಟ್ಟು ಹೋಗಿರ್ಬೇಕು ನೋಡು, ನೋಡ್ಕೋ ಹೋಗು.
ನೀ ಎಲ್ಲಾರ ದಿಮಾಕ್ ಮಾಡಬೇಡವ ಬೊಳವ, ನನಗೆ ಗೊತ್ತಾಗೈತಿ, ಎಲ್ಲ ಗೊತ್ತಾಗೈತಿ. ನನ್ನ ಸೊಸಿ ನಿನ್ನೆ ಬಟ್ಟೆ ಒಗಿಲಾಕ್ ಬಂದಾಗ ನೀನ ಕಳು ಮಾಡ್ಕೊಂಡ್ ಬಂದಿ ಅಂತ ನನಗೆ ಗೊತ್ತದ. ಏನು ಅಲ್ಲಿ ಇದ್ದವರ ನಾಲ್ಕು ಮಂದಿ, ನಾಲ್ಕು ಮಂದಿಯಾಗ ನಿನ್ನ ಬಿಟ್ರೆ ಇನ್ಯಾರು ಕಳು ಮಾಡ್ಕೊಂಡ ಕಳು ಮಾಡೋರಲ್ಲಿ ನನಗೆ ಗೊತ್ತಿರತ್ತೆ ಮಾಡಿ ನೀನು ಇಂಥವೆಲ್ಲ ನಾಟಕ ನನ್ನ ಮುಂದೆ ನಡ್ಸ್ಬೇಡ. ನೀ ಏನು ನೋಡ್ಕೊಂತಾನೆ ಬಂದಿ, ನಿನಗೆ ಭಾರಿ ಕಾಲ. ನೀ ಯಾವತ್ತು ಹಳದಾಗಿರ್ತಿ ಅಂದ್ರೆ ಅವತ್ತು ಯಾರ್ದಾರ ಒಂದು ಬಟ್ಟೆ ಕಳು ಆಗಿರ್ತದೆ. ನೀ ನೀ ಉಟ್ಕೊಳ್ಳೋ ಬಟ್ಟೆ ಎಲ್ಲ ಮಂದಿವ, ಮತ್ತೆ ಕಳು ಮಾಡ್ಕೊಂಡು ಉಟ್ಕೊಳ್ಳೋ ಅಲ್ಲಿ ಇವೆಲ್ಲ.
ಏ, ನೀ ಹಳ್ಳಕ್ ಮಾತಾಡ ಮತ್ತೆ ಹೇಳ್ತೀನಿ. ಅಲ್ಲ, ಆಜು ಬಾಜು ಮಂದಿ ಇರ್ತಾರ, ಏನ್ ತಿಳ್ಕೊಳಂಗಿಲ್ಲ ಅವ್ರು. ನಾ ಇದ ಬಟ್ಟಿ ಕೊಳು ಮಾಡೋ ಕೆಲಸ ಮಾಡ್ತೀನಿ ಅಂತ ತಿಳ್ಕೊಳಂಗಿಲ್ಲ ಅವ್ರು.
ಹಾಂ, ತಿಳ್ಕೊಳ್ಳೋದ್ರಾಗ ಏನೈತಿ? ನೀ ಮಾಡೋದಾದ ಕೆಲಸ ಅಲ್ಲ, ಮತ್ತೆ ತಿಳ್ಕೊಳ್ಳೋದ್ರ ಬೇ ತಿಳ್ಕೊಬೇಕೇನು ಅವರು? ಎಲ್ಲರಿಗೂ ಗೊತ್ತೈತೆ ತಗೋ. ಹ್ಞೂ, ನಿನ್ಗೊಬ್ಬಕಿಗೆ ಬಿಟ್ಟು ಊರ್ ಮಂದಿಗೆಲ್ಲ ಗೊತ್ತೈತಿ ನೀ ಅಂತ ಕಳ್ಳಿದ್ದಿದ್ದೆ ಅಂತ ಹೇಳ್ಕೇಸಿಂದ್ರ. ಇಂಥವೆಲ್ಲ ನಾಟಕ ನನ್ನ ಮುಂದೆ ನಡ್ಸಕ್ಕೆ ಹೋಗ್ಬೇಡ, ನನಗೆ ಗೊತ್ತೈತಿ. ನೀ ಏನು ಈಗ ತಂದು ಕೊಡ್ತಿ ತಂದು ಕೊಡಲ್ಲ ಅಟ್ ಹೇಳಿ ಮತ್ತೆ.
ಅಲ್ಲ, ನಾ ಕೊಳು ಮಾಡ್ಕೊಂಡೇನಂತ ನಿನಗೆ ಯಾವಾಗ ಹೇಳ? ನಾನು ಇನ್ನು ಬಟ್ಟಿ ಹೋಗಿರಕ ಹೋಗಿಲ್ಲ ಹಳ್ಳಕ್ಕ, ಸುಮ್ಮನೆ ಏನಾರ ಹೇಳ್ತೇನು? ನೀನ್ ಸಸಿ ಬಿಟ್ಟು ಬಂದಿರ್ಬೇಕು, ಬಂದ್ ಕೇಸಿಂದ್ರ ನನ್ನ ಮೇಲೆ ಹಾಕಿರ್ತಾಳ, ಹೋಗ್ ಹೋಗು.
ಹ್ಞೂ, ನನಗೆ ಗೊತ್ತೈತೆ ಅವ್ವ, ನೀ ಇಂಥಕ್ಕಿದ್ದಿತ್ತು ನನಗೆ ಗೊತ್ತೈತಿ. ಅದಕ್ಕೆ ಸಾಕ್ಷಿನೂ ಕರ್ಕೊಂಡು ಬಂದೀನಿ.
ಸಾಕ್ಷಿ ಕರ್ಕೊಂಬಂದಿ? ಎಂತ ಸಾಕ್ಷಿ ಕರ್ಕೊಂಬಂದಿ ಅವ? ತೋರಿಸು ನೋಡಮ್.
ಕಾಸವ್ವ ಮಲ್ಲವ್ವ ಬರ್ರಿ ಇಲ್ಲಿ ಒಂಜರ. ಬಂದ್ರ ನೋಡು ಸಾಕ್ಷಿ. ಆ ನಿನ್ನೆ ನೀನು ನನ್ನ ಸೊಸಿ ಕಾಸವ ಮಲ್ಲವ ಇನ್ನೊಂದು ಪೋರಿ ಐದ ಮಂದಿ ಇದ್ರಿ ಒಗಿಲಾಕ. ಐದು ಮಂದ್ಯಾಗ ಇವ್ರಿಬ್ಬರ ಹತ್ರ ಯಾರ ಬಟ್ಟಿ ಮುಟ್ಟಲ್ಲ, ನನಗೆ ಗೊತ್ತೈತಿ ಇವ್ರ ಬಗ್ಗೆ. ಆ ಇನ್ನು ಉಳ್ದಕ್ಕೆ ಯಾರು? ನೀ ಒಬ್ಬಕ್ಕೆ ಇಲ್ಲ, ನೀನಾ ಮುಟ್ಟಿದಿ, ನೀನಾ ತೊಗೊಂಡು ಬಂದಿ, ನನಗೆ ಗೊತ್ತದ. ನಿನ್ನ ಮನ್ಯಾಗ ಇವಾಗ ನನ್ನ ಲಂಗ ಐತಿ, ಸೀದಾ ನೀ ತಂದು ಕೊಟ್ರ ಪಾಡೈತಿ.
ಅಯ್ಯ, ನಾ ಎಲ್ಲಿ ನಿನ್ನ ಲಂಗ ತಗೊಂಡಿ? ನೀನು ಸುಮ್ಮನೆ ಯಾಕೆ ಕಲಿ ಬಿದ್ದಿದ್ ನನಗ? ಹೋಗೋ ಕಡಿ, ನಾ ಯಾ ಲಂಗ ತೊಗೊಂಡಿಲ್ಲ, ಏನ್ ತೊಗೊಂಡಿಲ್ಲ. ಏ ಕಾಸವ, ನಾ ತೊಗೊಂಡಿನ ಆಯ್ಕಿನ ಲಂಗ? ಅಯ್ಯ, ತೊಗೊಂಡಿರ್ಬೇಕು ಮತ್ತ. ಅಲ್ಲ, ನಾವಿಬ್ರು ತಗೊಂಡಿಲ್ಲ ಅಂದ್ರೆ ಮತ್ತೆ ಯಾರು ತಗೋತಾರ? ನೀ ತಗೊಂಡಿರ್ಬೇಕು ಮತ್ತ. ಯಾಕ ಕಾಸಿ, ನೀನು ಈಗಿನಾಗ ಮಾತಾಡಕತ್ತಿಯಲ್ಲ? ಅಲ್ಲ, ತಲೆಗೆ ಕಟ್ಟೈತೇನು ನಿಂದು? ರತ್ನಿ, ನೀ ಸೀದಾ ಮಾತಾಡು. ನೀ ಯಾಕಡ್ರ ಮಾತಾಡ್ದಂದ್ರೆ ಮತ್ತೆ ತಲೆನ ಬೋಳಿಸ್ತೀನ ಮತ್ತೆ ನೀ ಎಲ್ಲರ ಯಾರಿಗಾರ ಮಾತಾಡ್ದಂಗ ಮಾತಾಡಕತ್ತೇನು? ನನಗ ನನಗೆ ಗೊತ್ತಿಲ್ಲ ಮಾಡಿ ಏನು? ಎಲ್ಲರಿಗೂ ಗೊತ್ತೈತಿ ನೀನ ತಗೊಂಡಿದ್ದಿಲ್ಲ ಲಂಗ. ಅವ ರತ್ನವ, ಎದಕ್ ಬೇಕೆ ಮಂದಿ ಬಟ್ಟಿ? ಅಲ್ಲ, ಮಂದಿ ಬಟ್ಟಿ ಉಟ್ಕೊಳ್ಳೋದು ದರಿದ್ರತೆ ಗೊತ್ತಿಲ್ಲ ನಿನಗ? ಕೊಡುವಲ್ಲ ಸುಮ್ಮ ತಗೊಂಡಿದ್ದೆ ಅಂದ್ರೆ ಏನೋ ಬಟ್ಟಾಗ ಗೊತ್ತಿಲ್ಲ ಅಂತ ಬಂದದ ಹೇಳಿ ಕೊಟ್ಬಿಟ್ರೆ ಆಗೋತಿಲ್ಲ.
ಹಡ್ಸುರಂಡ್ಯಾರು ಎಲ್ಲರೂ ಒಂದಾಗಿರ್ತ ಕಾಣ್ತದೇವ್ರು, ಅದಕ್ಕೆ ಇಟ್ ಮಾಡಕತ್ತಾರ. ಅಲ್ಲ, ನಾ ಎಲ್ಲಿ ತಗೊಂಡೇನು ಬಟ್ಟೆ? ಆಗಿಂದು ಆಗಿನ ಲಂಗ ನಾ ಯಾಕೆ ತಗೊಳ್ಳಿ? ಅಲ್ಲೇ ಹಳ್ಳ ಗಿಳಕ್ ಹೋಗಿರ್ಬೇಕು ತಗೋ, ನೀರ್ ಮಕ್ಕಳಿದ್ದು ಹೋಗ್ಯಾವ.
ಈಗೇನು ನೀ ಕೊಡಲಿಲ್ಲ, ನಡಿ ನೀ ನೀ ಸೀದಾ ಗುಡಿಗೆ ನಡಿ, ವೀರಭದ್ರೇಶ್ವರ ಗುಡಿಗೆ ನಡಿ. ಆ ಗುಡಿಯಾಗ ಹೊಕ್ಕೋಗತ್ತೆ ಅತ್ತ, ನೀ ತೊಗೊಂಡಿಲ್ಲ ಅಂತ ಹೇಳಿ ಗುಡಿಗೆ ಹೊಕ್ಕೋ, ಆವಾಗ ನಾನು ನಂಬ್ತೀನಿ ಅಂತ.
ಯವ್ವ ಎಲ್ಲಿದ್ದದ ಯವ್ವ ನೀ ಒಂದ್ ಲಂಗ ಸಲುವಾಗಿ ಗುಡಿ ಹೊಕ್ಕೋ, ಅದು ಹೊಕ್ಕೋ, ಇದು ಹೊಕ್ಕೋ. ನಾ ಹೇಳ್ತೀನಿ ನೋಡುವ, ನಾ ತಗೊಂಡಿಲ್ಲ ನೋಡುವ ಆಟ.
ನೀ ಅವೆಲ್ಲ ಹೇಳಬೇಡ ನನಗೆ. ನೀ ಸೀದಾ ತೊಗೊಂಡು ತೊಗೊಂಡಿದ್ದಿ ನನಗೆ ಗೊತ್ತೈತಿ, ನನಗೆ ಪಕ್ಕ ನೋಡಿರೋರು ಹೇಳಾರ ನೀ ತೊಗೊಂಡಿ ಅಂತ ಹೇಳ್ಕೇಸಿಂದ್ರ ಸೀದಾ ಸಾಪ್ ತಂದು ಕೊಡು. ಇಲ್ಲ ನಡಿ ಗುಡಿಗೆ ನಡಿ, ನೀ ಗುಡಿಗೆ ಬಂದು ಆಣಿ ಮಾಡಲಿ. ನಾ ತೊಗೊಂಡಿಲ್ಲ ಅಂತ ಹೇಳ್ಕೇಸಿಂದ್ರ ಗುಡಿ ಹೊಕ್ಕೊಂಡು ಆಣಿ ಮಾಡು, ನಾ ಬಿಡ್ತೀನಿ. ಇಲ್ಲಾಂದ್ರೆ ನಾ ಬಿಡಲ್ಲ.
ಏ ಯವ್ವ, ನಿನಗೇನ್ ತಲೆಗಿಲಿ ಕಟ್ಟೈತೇನು? ಸುಮ್ಮನೆ ಯಾಕೆ ಹಚ್ಚಿ? ಯಾವಾಗ ಹೇಳ್ದಕ್ಕಿ ನಾ ತಗೊಂಡಿನ ಅಂತ ಹೇಳ್ಕೇಸಿಂದ್ರ?
ಹೌದಾ, ನಡಿ ನಿನ್ನ ಮನೆಗೆ ನಡಿ, ಹೋಗಮ್ ನಡಿ, ಒಳಗೆ ಹೋಗಮ್ಮು ಹುಡ್ಕಾಡಮಂತ. ನಿನ್ನ ಮನ್ಯಾಗ ನನ್ನ ಲಂಗ ಇದ್ದಿದ್ದಿಲ್ಲ ಅಂದ್ರೆ ಅವಾಗ ನೀ ಏನು ಹೇಳ್ತಿ ಅದು ನಾ ಕೇಳ್ತೀನಿ. ಇತ್ತಂದ್ರೆ ಮತ್ತೆ ನಾ ಹೇಳಲ್ ಹೇಳ್ತೀನಿ, ಮತ್ತೆ ನಿನಗೆ ಊರು ಮಂದಿ ಮುಂದೆ ಕರ್ಕೊಂಡು ಹೋಗಿ ತಲೆನ ಬೋಳಿಸ್ತೀನಿ ನಿಂದು.
ಯಾಕ ನನ್ನ ಮನೆ ಯಾಕೆ ಚೆಕ್ ಮಾಡ್ತಿದ್ ನೀನು? ನನ್ನ ಮನೆ ಚೆಕ್ ಮಾಡಕ ನೀ ಯಾವಾಗ ಇದ್ದಿದ್ದಿ? ಇಲ್ಲ ನೋಡು, ನಾ ಯಾ ಚೆಕ್ ಮಾಡಕ್ ಬಿಡಲ್ಲ. ಹ್ಞೂ, ನನ್ನ ಮನೆಗೆ ಇಲ್ಲ ಲಂಗ ಇಲ್ಲ, ನಿನ್ ಲಂಗ ಇಲ್ಲ, ನಾ ತಗೊಂಡಿಲ್ಲ ಅಟ್ಟ.
ಹಾಂ ಗೊತ್ತೈತೆ ನನಗೆ. ಅಲ್ಲ ಗುಡಿ ಹೊಕ್ಕೋ ಅಂದ್ರೆ ಹೊಕ್ಕೊಳಕ್ಕೆ ತಯಾರಿಲ್ಲ, ಮತ್ತು ಮನೆ ಚೆಕ್ ಮಾಡ್ತೀನಿ ಅಂದ್ರೆ ಅದಕ್ಕೂ ಬಿಡಕ್ಕೆ ತಯಾರಿಲ್ಲ. ಇಟ್ರ ಮೇಲೆ ಗೊತ್ತಾಗಲ್ಲನು ನೀ ಲಂಗ ಕಳು ಮಾಡ್ಕೊಂಡ್ ಮಂದಿ ಅಂತ ಹೇಳ್ಕೇಸಿಂದ್ರ ಸೀದಾ ತಂದು ಕೊಡು ನೀ ಲಂಗ ಅಟ್ಟ.
ಏವ ಏ ರತ್ನವ ಕೊಡು ಯವ್ವ, ತಗೊಂಡಿದ್ದಿ ಯಾಕೆ ಸುಮ್ಮನೆ ಇಲ್ಲ ಅಂತ ಹೇಗೆ ವಾದ ಮಾಡ್ತಿದ್ದಿ? ಕೊಡು. ನಿಮ್ಮ ನಾಲ್ಕು ಮಂದಿ ಆ ಕಡೆ ಕಡೆ ನೋಡ್ಲಕತ್ತಾರ ಆಜು ಬಾಜು, ಚಂದ ಕಾಣ್ತೈತೆ ನಿನಗಿದು. ಏ ಮಲ್ಲಿ, ನೀ ಸುಮ್ಮನಿದ್ರ ಮತ್ತೆ ಹೇಳ್ತೀನಿ. ಇಲ್ಲಿ ಇದು ನನಗ ಈಕಿಗೆ ನಡ್ಬರ್ಕಿಂದದ, ನೀ ಯಾಕೆ ಬರ್ತಿದ್ರಾಗ ಅಡ್ಡಡ್ಡ? ನೀ ಯಾವಕ್ಕಿ ಅಡ್ಡ ಬರಾಕ? ಸುಮ್ ಕುಂದ್ರಿ ನೀ. ಯವ್ವ ಇರವ, ನಾ ಹೋಗ್ತೀನವ ಯವ್ವ, ನೋಡಿ ಹೆಂಗ್ ಮಾತಾಡ್ತಾಳ.
ಅಯ್ಯ ನೀ ಸುಮ್ಮ ನಿಂದ್ರಲ್ಲ, ನೀ ಯಾಕೆ ಹೊಕ್ಕಿದಿ ಹೊಲಕ್ಕೆ? ನೀ ಏನು ಅರ್ಥ ಮಾಡಿ ಏನು ಈಕಿ ಮಾಡ್ಯಾಳ ಅನ್ಸ್ಕೊತಾಳ, ಅದ್ರಾಗೇನೈತಿ? ಈಕಿ ಕೊಡ್ಲಿಲ್ಲ ಅಂದ್ರೆ ನಾ ಏನು ಬಿಡ್ತೀನಿ ಅಂತ ಮಾಡ್ಯಾಳ ಈಕಿ. ಸೀದಾ ಇವತ್ತು ಪಂಚಾಯತಿ ಕಟ್ಟಿಗೆ ಕರ್ಕೊಂಡು ಹೋಗ್ತೀನಿ, ಈಕಿಗೆ ಕರ್ಕೊಂಡು ಹೋಗಿ ಗುಡಿ ಹೊಕ್ಕಿಸ್ತೀನಿ, ಬಿಡಂಗಿಲ್ಲ ನಾ ಏನು.
ಅಲ್ಲ ಇರವಕ್ಕ ಕಾಸವಕ್ಕ ಮಲ್ಲವಕ್ಕ ಎಲ್ಲರೂ ನಮ್ಮನೆ ಮುಂದೆ ಬಂದ್ಬಿಟ್ರಿ. ಹ್ಞೂ, ಏನು ನಡೆದವಾ ಮೀಟಿಂಗು?
ಏ ಯಪ್ಪ ಗುರುಬಸಪ್ಪಣ್ಣ, ಏನು ನಡೀತೈತಿ ಮೀಟಿಂಗು? ಕಿಲ್ಲೋಡಿಲ್ಲಿಗ ನಿನ್ನ ಹೆಂಡ್ತಿ ನಂದು ಲಂಗ ನಿನ್ನೆ ಕಳು ಮಾಡ್ಕೊಂಬಂದಾಳ. ನನ್ನ ಸೊಸಿ ಬಟ್ಟಿ ಒಗಿಲಕ್ಕೆ ಹೋದ್ರ ನನ್ನ ಸೊಸಿ ಬಲಿದು ಲಂಗ ಕಳು ಮಾಡ್ಕೊಂಬಂದಾಳ, ಕೊಡು ಅಂದ್ರೆ ಕೊಡಕ್ಕೆ ತಯಾರಿಲ್ಲ ನೋಡು, ನಾ ಯಾಕತ್ತಾಳ ನೋಡು.
ಏನು ಕಳು ಮಾಡ್ಕೊಂಬಂದಾಳ? ಏ ನಿಮ್ಮ ಮೌನ, ಇನ್ನ ಕಳು ಮಾಡೋ ಚಟ ಬಿಟ್ಟಿಲ್ಲ ನೀನು? ಹಾಂ, ನಿಮ್ಮಪ್ಪನ ಮನ್ಯಾಗಿದ್ದಾಗೂ ಅದಾ ಚಟ, ಇದು ಇಲ್ಲಿ ಬಂದ್ಮ್ಯಾಗೂ ಅದಾ ಚಟ. ನಿಮ್ಮ ಮೌನ ಎಷ್ಟು ಸಲ ಮೆಟ್ಟ ತೊಗೊಂಡು ಹೊಡ್ತೀನಿ ನಿನಗೆ, ಕಳು ಮಾಡ್ಬೇಡಲೆ ಕಳು ಮಾಡ್ಬೇಡಲೆ ಮಂದಿ ಬಟ್ಟಿ ಅಂತ ಹೇಳ್ಕಸಿದ್ರೆ ಮತ್ತೆ ಕಳು ಮಾಡ್ತೀಯ ಅಲ್ಲೇ?
ಸರಿ, ನೀವು ಸುಮ್ಮನೆ ಎಲ್ಲಾರ ಮುಂದೆ ಬೈಯಕ್ ಹೋಗ್ಬೇಡ್ರ ಮತ್ತೆ ಹೇಳ್ತೀನಿ ನಾನು. ನಾ ಏನ್ ಕಳು ಮಾಡೀನಿ? ಸುಮ್ ಸುಮ್ಕ ಹೇಳ್ತಾ ಈಕಿ.
ಯಪ್ಪ ಎಣ್ಣ, ನಾ ಏನು ಸುಳ್ಳು ಹೇಳಂಗಿಲ್ಲ. ಬೇಕಾದ್ರೆ ಕಾಸವ ಮಲ್ಲವ ಇಲ್ಯಾರ ನಿನ್ನೆ ಇದ್ದಿದ್ದೆ ಐದು ಮಂದಿ ಇದ್ರತ್ತ ಒಗಿಲಾಕ. ಹಾಂ ಇವರಿಬ್ರು ತೊಗೊಂಡಿಲ್ಲ, ಇವ್ರ ಮನ್ಯಾಗ ಹೋಗಿ ಚೆಕ್ ಮಾಡಿ ಬಂದೀನಿ, ಇವರಿಬ್ರು ಬಲ್ಲಿ ಲಂಗ ಇಲ್ಲ. ಮತ್ತು ಸಣ್ಣ ಪೋರ್ ಐತಿ, ಆ ಪೋರಿಗೆ ಏನು ಗೊತ್ತಾಕೈತಿ ಅಂತ ತೊಗೊಳಕ, ಅದಂತರ ತೊಗೊಂಡಿಲ್ಲ. ಮತ್ತು ಇನ್ನು ಇರಕ್ಕೆ ಯಾವಕ್ಕಪ್ಪ ನಿನ್ನ ಹೆಂಡ್ತಿ ಒಬ್ಬಕಿನೇ ಇಲ್ಲ. ಮತ್ತು ನಿನ್ನ ಹೆಂಡ್ತಿ ತೊಗೊಂಡಿದ್ದು ನೋಡ್ಯಾಳ ಒಬ್ಬಾಕಿ, ನೋಡಿ ಬಂದು ನನಗೆ ಹೇಳ್ಯಾಳ. ಆದ್ರೆ ನಾ ಆಕಿನ ಹೆಸರು ಹೇಳಂಗಿಲ್ಲ ಇವಾಗ. ಬೇಕಂದ್ರೆ ನೀನ ಹೋಗಿ ನಿನ್ನ ಮನ್ಯಾಗ ಚೆಕ್ ಮಾಡು, ಗುಲಾಬಿ ಕಲರ್ದು ಲಂಗ ಐತಿ, ಹೊಸ ಲಂಗ ಐತಿ, ಮತ್ತು ನೋಡ್ಬೇಕಾದ್ರೆ ನಾ ಸುಳ್ಳು ಹೇಳ್ತಿದ್ದೆ ಅಂದ್ರೆ ನೋಡಿ ಹೋಗಿ.
ಏ ನಿಮ್ಮ ಮೌನ, ನಿನ್ನೆ ಗುಲಾಬಿ ಕಲರ್ದು ಲಂಗ ಮಡ್ಚಿ ಟ್ರಂಕ್ನಾಗ ಇಡಾಕತ್ತಿದ್ದಿ, ಅದ್ಯಾಕ ಲಂಗ ಟ್ರಂಕ್ನಾಗ ಇಡ್ತಿ ಅಂದ್ರ ಹೊಸದೈತಿ ಅದಕ್ಕೆ ಇಡಾಕತ್ತೀನಿ ಅಂತ ಅಂದೆಲ್ಲ, ಮತ್ತ ಅದಾನು ಲಂಗ ಈಕಿಂದ ಕಳು ಮಾಡ್ಕೊಂಡ್ ಬಂದಿದ್ನಿ ಇರವಕ್ಕಂದು.
ಏ ಸುಮ್ ಕುಂದ್ರಿ, ನಿಮಗೆ ಅದಕ್ಕೆ ಬೇಕಾಗದೆ ಹೆಂಗಸದ್ದು, ಹೋಗ್ರಿ ಒಳಗ.
ಮೌನ ನಿನಗೆ ಹಿಂಗೆ ಬಾಯಿಲೆ ಹೇಳಿದ್ರೆ ನಡೆಯಲ್ಲ ತಡಿ, ನಿನಗೆ ನಿನಗೆ ಎರಡು ಲಗಾಸ್ತೀನಿ, ನಿನಗೆ ಅಂದ್ರ ಮಣಿತಿದ್ದೆ ನೀನು. ಅಲ್ಲ ಮಂದಿ ಬಟ್ಟಿ ದರಿದ್ರ ಹತ್ತದ ಮನಿಗೆ ತರಬೇಡ ತರಬೇಡ ಅಂತ ಎಷ್ಟು ಸಲ ಬಡ್ಕೋತೀನಿ, ಮತ್ತೆ ಮಂದಿ ಬಟ್ಟೆ ಕಳು ಮಾಡ್ಕೊಂಬರ್ತೀನಿ. ನಿನಗೆ ಏನು ಕಡಿಮೆ ಆಗ್ಯದಲ್ಲಿ? ನನ್ನ ಮಾನ ಮರ್ಯಾದೆ ತೆಗಿಲಕತ್ತ ಹುಟ್ಟಿ ಬಿಟ್ಟಿದ್ದೀನಿ. ಥೂ ನಿಮ್ಮ ಮೌನ ಎಲ್ಲಿಂದ ಮಾಡ್ಕೊಂಬಂದಿನಿ ನಿನಗೆ, ಎಂತಕ್ಕೆ ಮಾಡ್ಕೊಂಬಂದಿನು ಯಪ್ಪ ದೇವ್ರಾ.
ನೋಡಪ್ಪ ನೋಡು, ಆ ಗುಲಾಬಿ ಮಂಗ ಲಂಗ ಮಡ್ಚಿಟ್ಟಾಳಿಲ್ಲೇನೆ, ಅದ ನೋಡಪ್ಪ ನನ್ನ ಲಂಗ ತಂದು ಕೊಡಪ್ಪ ಯಪ್ಪ.
ಏಯ್ ಹೊಕ್ಕಿಯಾ ಇಲ್ಲ ತಂದು ಕೊಡ್ತೀಯಾ ಇಲ್ಲ ನೀ ಯಾಕಿಲ್ಲ ಹಂಗ?
ಯಾಕೆ ತಂದು ಕೊಡ್ಲಿ, ಅದು ನನ್ನ ಲಂಗ ಐತಿ, ಅಕ್ಕಿನಲ್ಲ ಅದು ಲಂಗ.
ನಿಂದ್ರ ನಿಮ್ಮ ಮೌನ ನಿನಗೆ ಬಾಯಿಲೆ ಹೇಳಿದ್ರೆ ನಡೆಯಂಗಿಲ್ಲ ತಡಿ ನಿನಗೆ. ನಿನಗೆ ಹಿಂಗೆ ಬಾರಿಸ್ಬೇಕು ನಿನಗೆ ಅಂದ್ರೆ ಮಣಿತಿದ್ದೆ ನಿಮ್ಮ ಮೌನ ನೀನು. ಎಷ್ಟು ಹೇಳ್ಬೇಕಲ್ಲಿ ನಿನಗೆ ಥೂ.
ಏಪ ಬಿಡಪ್ಪ ಅಣ್ಣ, ಯಾಕೆ ಕುಡ್ತಿ ಬಿಡು, ರಸ್ತಾಕ್ ನಿಂತ ಕೇಸಿಂದ್ರ ನೋಡಿದ್ರೆ ಚಂದ ಕಾಣ್ತೈತೆ ಬಿಡು.
ಇಲ್ಲಿ ಬೇವ ಈಕಿಗೆ ಎಷ್ಟು ಹೇಳಿದ್ರು ಅಟ್ಟೆ ಅದಕ್ಕಿಗೆ ನಾವು ಹಡ ಎಷ್ಟು ಬಟ್ಟಿ ತಂದು ಕೊಡ್ತೀನಿ ಅಂದ್ರೂ ಮಂದಿ ಬಟ್ಟಿ ಕೊಡು ಮಾಡೋದು ಬಿಡಲ್ಲ ನೋಡು. ಏನು ಚಟ ಅದು ಏನು ಥೂ ತಂದು ಕೊಡ್ತಿದ್ದೆ ಈಗ.
ಹ್ಞೂ ಆತ್ ತೋರಿ, ತಂದು ಕೊಡ್ತೀನಂತ.
ಯಪ್ಪ ಹೋಲ್ ಬಿಡಪ್ಪ ಯಪ್ಪ, ಯಾಕೆ ಹೊಡಿತಿದ್ದಿ? ಹೊಡೆದ್ರೆ ಏನು ಬರ್ತೈತೇನು? ಅಲ್ಲ ಈಗೇನು ಕಡಿಮೆ ಆಗಿರ್ಬೇಕು ನೋಡು. ಅಲ್ಲ ಮಂದಿ ಬಟ್ಟಿ ಹಿಂಗೆ ಕಳು ಮಾಡ್ಕೊಂಬಂದ್ರೆ ಚಂದ ಕಾಣ್ತೈತೇನಪ್ಪ ಅಣ್ಣ? ನೀನ ಹೇಳು ಒಂದಿಟ್ಟು ಬುದ್ಧಿ.
ಏ ಸಾಕಾಗೈತಿ ಬಿಡವ, ಇದೇನಿದು ಬುದ್ಧಿ ಕಲ್ಯದ ಹೆಂಗೆ ಸಲ್ಲಿದು ಇದೆಲ್ಲ ಮೂರು ಬಿಟ್ಟು ನಿಂತದ. ನಾವು ಹಡ ಈಕಿನ ಸಲುವಾಗಿ ನಾನು ಊರಾಗ ತಲೆ ಎತ್ಕೊಂಡು ತಿರುಗಾಡ್ಲಾರ್ದಂಗೆ ಆಗ್ಬಿಟ್ಟದ ನನಗೆ.
ತಗೋ ಯವ್ವ, ನೀನು ಲಂಗ ತಗೋ, ಏನು ಬಾರಿ ದೊಡ್ಡ ಇದ್ರ ಲಂಗ ಬಂದಾಳ ಇಲ್ಲಿ ಜಗಳ ಮಾಡ್ಲಕ್ ತಗೋ.
ಹ್ಞೂ ಬಾರಿ ಇದ್ರ ಲಂಗ ತಾನೆ ಮತ್ತೆ ಕಳು ಮಾಡ್ಕೊಂಡ್ಕೆ ಹೋಗಿ ಕವರ್ ಹಾಕಿ ನೋಡಿ ಎಷ್ಟು ಚಂದ ಕವರ್ ಹಾಕಿದಿ. ಕವರ್ ಹಾಕಿ ಟ್ರಂಕ್ನಾಗ ಇಟ್ಟಿದ್ದಲ್ಲ, ಬಾರಿ ಲಂಗ ಇದಕ್ಕೆ ಇಟ್ಟಿರ್ಬೇಕಲ್ಲ ನೀನು ಮತ್ತೆ.
ಯವ್ವ ಬೇಕಿತ್ತೇನವ್ವ ರತ್ನವ, ಇವೆಲ್ಲ ಮಾನ ಮರ್ಯಾದೆ ಕಳ್ಕೊಳ್ಳೋಂಥ ಕೆಲಸ ಎದಕ್ಕೆ ಮಾಡ್ತಿದ್ದಿ? ಏ ನೀನ ಇದು ದೊಡ್ಡಕ್ಕಾಗಿ ಸಣ್ಣವ್ರಿಗೆ ಬುದ್ಧಿ ಹೇಳಬೇಕು, ಅದೆಲ್ಲ ಬಿಟ್ಟು ಕೇಸಿಂದ್ರ ನೀನ ಹಿಂಗೆ ಕಳು ಮಾಡ್ತೀಯಲ್ಲ, ಜರನೂ ನಾಚಿಕಿಲ್ ಬಿಡುವ ನಿನಗೇನು. ಈಗ ಆತಿಲ್ಲ, ಈಗ ಕೊಟ್ಟಿನಿಲ್ಲ ಲಂಗ, ಈಗ ಸೀದಾ ಸುಮ್ ಹೋರೀಗ, ಈಗ ಭಾಳ ಮಾತಾಡಕ್ ಹೋಗ್ಬೇಡ್ರಿ ನೀವು.
ಯವ್ವ ನಿನ್ನ ಮನೆ ಮುಂದೆ ಬಂದು ನಿಂತು ಮಾತಾಡಕ ನಮಗೇನೇನು ಕೆಲಸ ಇಲ್ಲ ಮಾಡಿ ಏನು? ನಮ್ಮ ಲಂಗ ಸಲುವಾಗಿ ಬಂದೀವಿ, ಹೊಕ್ಕಿ ಬಿಡ. ನಡೀರಿ ನಡೀರಿ ಹೋಗಮ್ ನಡೀರಿ, ಸಿಕ್ತಲ್ಲ ಲಂಗ. ಇವತ್ತ ಇದು ಒಂದು ರೂಪಾಯಿ ಕೊಡ್ತಂದಿದ್ದೆ ಯವ್ವ ನಾನು, ಎಲ್ಲಿ ಕಳಿತತ್ತು ಮಾಡಿದ್ದೆ ಯವ್ವ, ಸಿಗ್ತದೆ ಇಲ್ಲ ಅನ್ಕೊಂಡಿದ್ದೆ, ಅಂತೂ ಇದು ಸಿಕ್ತಲ್ಲ. ಯಪ್ಪ ಭೀಮಪ್ಪಣ್ಣ ನಿನ್ನಿಂದ ಸಿಕ್ತು ನೋಡಪ್ಪ ಯಪ್ಪ ಲ ಲಂಗ. ಇಲ್ಲ ಅಂದ್ರೆ ನೀ ಬಂದಿದ್ದಿಲ್ಲ ಅಂದ್ರೆ ನಿನ್ನ ಹೆಂಡ್ತಿ ಕೊಡ್ತಿದ್ದಿಲ್ಲ ಬಿಡಪ್ಪ ಯಪ್ಪ.
ಆತು ಬಿಡುವ, ಈಗ ಸಿಕ್ಕದಲ್ಲ ತೊಗೊಂಡು ಹೋಗು. ಇನ್ನೊಂದ್ಸಲ ಈಗ ಇದ್ದಾಗ ಜರ ಚಂದಾಗಿ ಹುಷಾರಾಗಿ ಹೋಗ್ಕೊಂಡ್ಕೆ ಹೋರಿ. ಹಾಂ.